ನಮಸ್ಕಾರ, ನಾನು B R Naidu.
H M T ಕರ್ನಾಟಕದ ಅಸ್ಮಿತೆ. ಬೆಂಗಳೂರು ನಗರದ ಗೊರಗುಂಟೆಪಾಳ್ಯದ ಬಳಿ ದಶಕಗಳ ಕಾಲ ವೈಭೋಗದೊಂದಿಗೆ ಕಾರ್ಯನಿರ್ವಹಿಸಿದ H M T ಈಗ ಇತಿಹಾಸದ ಕಾಲಗರ್ಭಕ್ಕೆ ಸೇರಿದೆ. H M T ಸ್ಥಗಿತಗೊಂಡು ಹದಿನೈದು ವರ್ಷಗಳಾಗಿವೆ. ಒಂಬತ್ತೊಂಬತ್ತು ನೂರ ಅರವತ್ತನೇ ದಶಕದಲ್ಲಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವು H M T ಸ್ಥಾಪನೆಗಾಗಿ ಕೇಂದ್ರ ಸರ್ಕಾರಕ್ಕೆ ನಾಲ್ಕುನೂರ ನಲವತ್ತ ಮೂರು ಎಕರೆ ಜಾಗವನ್ನು ನೀಡಿತ್ತು.
ಈಗಾಗಲೇ ನೂರ ಅರವತ್ತು ಎಕರೆ ಜಾಗವನ್ನು
ಮಾರಾಟ ಮಾಡಲಾಗಿದೆ. ಕುಮಾರಸ್ವಾಮಿ ಮತ್ತು ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು
ಉಳಿದ ಇನ್ನೂರ ಎಂಬತ್ತು ಎಕರೆ ಜಾಗವನ್ನು ಸಹ
ರಿಯಲ್ ಎಸ್ಟೇಟ್ ಮಾಫಿಯಾಗೆ ಮಾರುವ ಹುನ್ನಾರ ನಡೆಸುತ್ತಿದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರವು ಈ ಜಾಗದಲ್ಲಿ ಕಬ್ಬನ್ ಪಾರ್ಕ್ನಂತಹ ಜೀವ ವೈವಿಧ್ಯತೆ ಉದ್ಯಾನವನನ್ನ ನಿರ್ಮಿಸಲು ಉದ್ದೇಶಿಸಿದ್ದರೆ, ಕುಮಾರಸ್ವಾಮಿ ಅಂಡ್ ಕಂಪನಿ ಇದನ್ನು ರಿಯಲ್ ಎಸ್ಟೇಟ್ ಮಾಫಿಯಾಗೆ ಮಾರಿ ಹಣ ಗಳಿಸೋದಕ್ಕೆ ಮುಂದಾಗಿದೆ. ಜನರಿಗೆ ಪರಿಶುದ್ಧ ಗಾಳಿ ನೀಡೋದಕ್ಕಿಂತ ಮೋದಿ ಅಂಡ್ ಪಟಾಲಂಗೆ ದುಡ್ಡು ಮಾಡೋದೇ ಹೆಚ್ಚಾಯ್ತಾ? ಬಿಜೆಪಿ ಜೆಡಿಎಸ್ನ ಅಪವಿತ್ರ ಮೈತ್ರಿಗೆ ಜನರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲವೇನು? ಜನರ ಬದುಕಿನ ಬಗ್ಗೆ ಉದ್ದುದ್ದ ಭಾಷಣ ಬಿಗಿಯೋ ಮೋದಿ ಹಾಗೂ ಕುಮಾರಸ್ವಾಮಿ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರಕ್ಕೆ ಜಾಗ ಬಿಟ್ಟುಕೊಟ್ಟು ಔದಾರ್ಯತೆ ಮೆರೆಯಲಿ ನೋಡೋಣ. ಮೋದಿ ಹಾಗೂ ಕುಮಾರಸ್ವಾಮಿ ಜುಗಲ್ಬಂದಿಯ ಈ ದುಷ್ಟ ನಡೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದೇ ರೀತಿ ವಾಸ್ತವ ಸಂಗತಿಗಳ ಆಧಾರದ ಮೇಲೆ ವಿಷಯಗಳನ್ನು ವಿಶ್ಲೇಷಣೆ ಮಾಡೋ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಈ ವಿಡಿಯೋವನ್ನ ಹೆಚ್ಚೆಚ್ಚು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಲಿ ಸಿಗೋಣ. ನಮಸ್ಕಾರ.